ಸದ್ಭಕ್ತ ಶರಣ ಬಂಧುಗಳೆಲ್ಲರೂ ಕುಂದು ಮಾಡದ ಆ ರೀತಿಯಲ್ಲಿ ಕೇಳಿರಿ. ಅಲರೇ ರುದ್ರ, ಒಬ್ಬರೇ ರುದ್ರ, ಶ್ರೀ ನಂದೀಶ್ವರನ ಶ್ರೀ ನಂದೀಶ್ವರನ ಕಥೆಯನ್ನು ಬಿತ್ತರಿಸುತ್ತಿದ್ದೇನೆ. ಅಲರೇ ರುದ್ರ, ಒಬ್ಬರೇ ರುದ್ರ, ಶಿವ ಪಾರ್ವತಿ ನಂದಿ ಭೃಂಗಾದಿಗಳು ಕೈಲಾಸದಲ್ಲಿ ಕುಳಿತಿರುವ ಸಮಯದಲ್ಲಿ ಕೈಲಾಸದಲ್ಲಿ ಕುಳಿತಿರುವಂತಹ ಸಮಯದಲ್ಲಿ ಆ ನಂದೀಶ್ವರನು ನಂದೀಶ್ವರನು ನಿಶ್ಚಿಂತೆಯಿಂದ ನಂದೀಶ್ವರನು ನಿಶ್ಚಿಂತೆಯಿಂದ ನಿದ್ದೆ ಮಾಡುತ್ತಿದ್ದಾನೆ. ಆ ರುದ್ರ, ಆ ದೇವ, ಆವಾಗ ನಮ್ಮ ಜಗತ್ರಕ್ಷಕನಾದ ಪರಶಿವಮೂರ್ತಿಯು, ಎಲ್ಲವೋ ನಂದೀಶ, ಎಲ್ಲವೋ ನಂದೀಶ, ದೇವಾನು ದೇವತೆಗಳಾದ ನಾವೇ ಹೀಗೆ ನಿಶ್ಚಿಂತೆಯಿಂದ ನಿದ್ದೆ ನಿದ್ರೆ ಮಾಡಿದರೆ ಹೇಗೆ? ಆ ರುದ್ರ, ಆ ದೇವ, ಭೂಲೋಕದೆಲ್ಲೆಡೆ ಅನ್ಯಾಯ ಅತ್ಯಾಚಾರ ನಡೆಯುತ್ತಿದೆ. ಸುಲಿಗೆ ಅನ್ಯಾಯ ಅತ್ಯಾಚಾರಗಳು ನಡೆಯುತ್ತಿದೆ. ಒಂದು ಕಡೆ ಮಳೆ ಬಂದರೆ ಇನ್ನೊಂದು ಕಡೆ ಮಳೆ ಬರುತ್ತಿಲ್ಲ. ಆ ರುದ್ರ, ಅದಕ್ಕೋಸ್ಕರ ನಂದೀಶ್ವರ, ನಾನು ಯಾವ ಪ್ರಕಾರವಾಗಿ ಸಾರುತ್ತೇನೆ ಅದೇ ಪ್ರಕಾರವಾಗಿ ನೀನು ಸಾರಿ ಬರಬೇಕೆಂದು ಭೂಲೋಕಕ್ಕೆ ಈಗಿಂದೀಗಲೇ ಹೋಗಿ ನಾನು ಯಾವ ರೀತಿ ಸಾರುತ್ತೇನೆ ಅದೇ ರೀತಿ ಸಾರಬೇಕೆಂದು ಹೇಳಲು ಆ ರುದ್ರ ಆವಾಗ ಪರಶಿವನು ಹೇಳುತ್ತಾನೆ, ಓ ನಂದೀಶ, ಓ ನಂದೀಶ, ಹರೆಯದ ಯುವಕ ಯುವತಿಯರಿಗೆ ಹರೆಯದ ಯುವಕ ಯುವತಿಯರಿಗೆ ಒಂದು ದಿನಕ್ಕೆ ಒಂದು ದಿನಕ್ಕೆ ಎರಡು ಹೊತ್ತು ಮಹಾಪ್ರಸಾದ, ಮುದುಕರಿಗೆ ಒಂದು ದಿನಕ್ಕೆ ಒಂದು ಹೊತ್ತು ಮಹಾಪ್ರಸಾದ, ರುದ್ರ, ಚಿಕ್ಕ ಮಕ್ಕಳಿಗೆ ಒಂದು ದಿನಕ್ಕೆ ಮೂರು ಹೊತ್ತು ಮಹಾಪ್ರಸಾದ, ಮೂರು ಹೊತ್ತು ಮಹಾಪ್ರಸಾದ ಮಹಾಪ್ರಸಾದವಾಗಲಿ ಎಂದು ಸಾರಿ ಬಾ ಎಂದು ಆ, ರುದ್ರ, ಆವಾಗ ನಂದೀಶ್ವರನು ಭೂಲೋಕಕ್ಕೆ ಬರುತ್ತಿರುವ ಹಾಗೆ ಭೂಲೋಕ ಸ್ಪರ್ಶ ಮಾಡಿದೊಡನೆ ನಂದೀಶ್ವರನಿಗೆ ಪರಶಿವನು ಹೇಳಿದಂತಹ ಮಾತು ಎಲ್ಲವೂ ಮರೆತು ಹೋಗ್ಬಿಟ್ಟಿದೆ, ಎಲ್ಲವೂ ಮರೆತೇ ಬಿಟ್ಟಿದ್ದಾನೆ. ಆ, ರುದ್ರ, ಆವಾಗ ನಂದೀಶ್ವರನು ಯೋಚನೆ ಮಾಡುತ್ತಾನೆ. ಆವಾಗ ನಂದೀಶ್ವರನು ಯೋಚನೆ ಮಾಡುತ್ತಾನೆ, ಪರಶಿವನಿರುವುದು ಕೈಲಾಸದಲ್ಲಿ, ನಾನಿರುವುದು ಭೂಲೋಕದಲ್ಲಿ, ನನ್ನ ಇಚ್ಛೆ ಬಂದಂತೆ ಸಾರಿದರಾಯ್ತೆಂದು ಯಾವ ಪ್ರಕಾರವಾಗಿ ಸಾರುತ್ತಿದ್ದಾನೆಂದರೆ, ಆ, ರುದ್ರ, ಹರೆಯದ ಯುವಕ ಯುವತಿಯರಿಗೆ ಒಂದು ದಿನಕ್ಕೆ ಮೂರು ಹೊತ್ತು ಮಹಾಪ್ರಸಾದ, ಮುದುಕರಿಗೆ ಒಂದು ದಿನಕ್ಕೆ ಎರಡು ಹೊತ್ತು ಮಹಾಪ್ರಸಾದ, ಚಿಕ್ಕ ಚಿಕ್ಕ ಕಂದಮ್ಮಗಳಿಗೆ ಒಂದು ದಿನಕ್ಕೆ ಲೆಕ್ಕವಿಲ್ಲದಷ್ಟು ಮಹಾಪ್ರಸಾದವಾಗಲಿ ಎಂದು ಸಾರಿದ್ದಾರೆ. ಲೆಕ್ಕವಿಲ್ಲದಷ್ಟು ಮಹಾಪ್ರಸಾದ ಯಾರು ನೀಡೋರು? ಯಾರೋ ನೀಡೋರು ನಂದೀಶ, ನೀನೇ ನೀಡಬೇಕು, ನೀನೇ ನೀಡಬೇಕು ನಂದೀಶ. ನೀನು ಈಗಿಂದೀಗಲೇ ಭೂಲೋಕಕ್ಕೆ ಹೋಗಿ, ಭೂಲೋಕಕ್ಕೆ ಹೋಗಿ ಉಸಿರೇ ಉಸಿರಾಗಿ ಹೆಗಲಿಗೆ ಹೆಗಲು ಕೊಟ್ಟು ರೈತರ ಮನೆ ಮನೆಯಲ್ಲಿ, ರೈತರ ಮನೆ ಮನೆಗಳಲ್ಲಿ ನೀನೇ ದುಡಿಯಬೇಕು, ಹೆಚ್ಚಾಗಿ ದುಡಿಯಬೇಕು. ಆ, ರುದ್ರ, ಪರಶಿವನು ಹೇಳಿದಂತೆ ಆ ನಂದೀಶ್ವರನು ಭೂಲೋಕಕ್ಕೆ ಬಂದು ರೈತರ ಮನೆಯಲ್ಲಿ ಉಸಿರೇ ಉಸಿರಾಗಿ ಹೆಗಲಿಗೆ ಹೆಗಲು ಕೊಟ್ಟು ಇಂದಿಗೂ ಸಹ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಗಣಾಧೀಶ್ವರರಿಗೆ ಏಕಕಾಲದಲ್ಲಿ ಅನ್ನ ಪ್ರಸಾದವನ್ನು ನೀಡು ಮಾಡುವಂತಹ ಶ್ರೀ ಗುರು ನಂದೀಶ್ವರನೇ ದೊಡ್ಡವನೆಂದು ನುಡಿದು ಬಿಟ್ಟಿದ್ದಾನೆ. ನುಡಿಸಲಿಂಗಾಗಿ.
ಒಂದೆರಡು ವಿಡಿಯೋ ಕಾಲ್. ಒಂದೆರಡು ವಿಡಿಯೋ ಕಾಲ್ ಈಗ.